ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಸಾಮಾನ್ಯ ಕನ್ನಡ ಎಕ್ಸಾಮ್ಸ್ ಮೊನ್ನೆ ಆಲ್ರೆಡಿ village accountant ಎಕ್ಸಾಮ್ಸ್ನ ಬರೆದಿದ್ರಿ. ಇಲ್ಲಿ ಕಮ್ಯುನಿಕೇಷನ್ ಪೇಪರ್ ಒಳಗಡೆ ಪ್ರಮುಖ ಒಂದು ಮೂವತ್ತೈದು ಕ್ವಶನ್ಸ್ಗಳು ಕನ್ನಡ ಬರ್ತಿರ್ತವೆ. ಆದರೆ ಎಲ್ಲೋ ಒಂದೊಂದು ಕ್ವಶನ್ಸ್ಗಳು ಗ್ರಾಮರ್ ರಿಲೇಟೆಡ್ ಬಂದವಪ್ಪ ಅಂದ್ರೆ ಈ ವಿಡಿಯೋನ ಎಂಡ್ ತನಕ ನೋಡ್ಕೊಂಡ್ರೆ ಹೆಲ್ಪ್ ಆಗ್ತದೆ. ಯಾಕಪ್ಪ ಅಂದ್ರೆ ಇವು ಹಿಂದೆ ನಡೆದಂಥ ಕೆ ಇ ಎಕ್ಸಾಮ್ಸ್ನಲ್ಲಿ ಆಗಲಿ, ಕೆ ಪಿ ಎಸ್ ಸಿ ಎಕ್ಸಾಮ್ಸ್ನಲ್ಲಿ ನಡೆದಂಥ ಕ್ವಶನ್ಸ್ಗಳನ್ನ ಇಲ್ಲಿ ಅತಿ ಹೆಚ್ಚು ನಾನು ತೆಗೆದುಕೊಂಬಂದಿದ್ದು. ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ, ಕ್ವಶನ್ಸ್ಗಳು ರಿಪೀಟ್ ಆಗ್ತಿರ್ತವೆ. ಮರ ಎಂಬುದು ಡ್ಯಾಶ್ ನಾಮ ಅಂತ ಕ್ವಶನ್ಸ್ ಇದೆ. ಮರ ಎಂಬುದು ಇದು ರೂಢಿಯಿಂದ ಬಂದ ಪದ, ಹೀಗಾಗಿ ರೂಢನಾಮ. ಅದೇ ಬೇವಿನ ಮರ ಅಂತ ಬತ್ತಪ್ಪ ಅಂದ್ರೆ ಅದು ಅಂಕಿತ ನಾಮನ ನೀವು ರೈಟ್ ಆನ್ಸರ್ನ ಹಾಕ್ಬೇಕು. ಯಾಕಪ್ಪ ಅಂದ್ರೆ ಅದಕ್ಕೊಂದು ಪರ್ಟಿಕ್ಯುಲರ್ ಆಗಿ ಹೆಸರಿಟ್ಟಿದ್ದೀವಿ. ಈಗ ಮೊನ್ನೆ ಅನ್ವರ್ತಕ ನಾಮ ಮೇಲೆ ಒಂದು ಕ್ವಶನ್ಸ್ ಬಂದಿತ್ತು. ಅನ್ವರ್ತಕ ನಾಮ ಅಂದ್ರೆ ಏನಪ್ಪ ಅಂದ್ರೆ ನೀವು ವೃತ್ತಿಯಿಂದ ಕರಿಬೋದು ಅಥವಾ ಆತನ ಅಂಗವೈಕಲ್ಯನ ಇಟ್ಕೊಂಡ್ ಕಶಂತ್ರ ಅನ್ವರ್ತಕ ನಾಮಗಳನ್ನು ಕರಿಬೋದು. ಉದಾಹರಣೆಗೆ ಕುಂಟ, ಕಿವುಡ, ಮೂಕ, ಈ ಥರ ಅನ್ವರ್ತಕ ನಾಮವಾಗಿ ಕರಿತೀವಿ. ನೆಕ್ಸ್ಟ್, ಶೂರ ಪದದ ಶೂರ ಪದ ಎಂಬ ಪದ ಡ್ಯಾಶ್ ಶೂರ ಶೂರ ಅದನ್ನು ಅನ್ವರ್ತಕವಾಗಿ ಕರಿತೀವಿ. ಶೂರ, ಧೀರ ಈ ಥರ ಅನ್ವರ್ತಕವಾಗಿ ಕರಿತೀವಿ. ಹೀಗಾಗಿ ಅನ್ವರ್ತಕ ನಾಮಕ್ಕೆ ಉದಾಹರಣೆ. ಎತ್ತು ಎಂಬ ಪದ ಡ್ಯಾಶ್ ನಾಮ ಆಗಿದೆ ಅಂತ ಕ್ವಶನ್ಸ್ ಇದೆ. ಇದು ನಪುಂಸಕಲಿಂಗ. ಪ್ರಾಣಿಗಳೆಲ್ಲವೂ ಏನಾಗ್ತವಪ್ಪ ಅಂದ್ರೆ ನಪುಂಸಕಲಿಂಗ ಒಳಗಡೆ ಬರ್ತವೆ. ಅವರು ಚೆನ್ನಾಗಿ ಕತೆ ಬರೆಯುತ್ತಾರೆ. ಇಲ್ಲಿ ಚೆನ್ನಾಗಿ ಎಂಬುದು ಏನು ಅಂತ ಕ್ವಶನ್ಸ್ ಇದೆ. ಇಲ್ಲಿ ವಿಶ್ ವಿಶೇಷಣ, ಸರ್ವನಾಮ, ಕ್ರಿಯಾ ವಿಶೇಷಣ, ನಾಮಪದ ಅಂತಿದೆ. ಚೆನ್ನಾಗಿ ಅನ್ನೋದು ಅವ್ಯಯ ಒಳಗಡೆ ಸಾಮಾನ್ಯ ಅವ್ಯಯ ಆಗ್ತತಿ. ಆದರೆ ಇಲ್ಲಿ ಕ್ರಿಯಾ ವಿಶೇಷಣ ಅಂತೇಳಿ ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ಹುಡುಗರು ಆಡುತ್ತಿದ್ದಾರೆ ಎಂಬಲ್ಲಿ ಹುಡುಗರು ಎಂಬುದು ಹುಡುಗರು ಎಂಬುದು ಪುಲ್ಲಿಂಗನ ಸೂಚಿಸ್ತದೆ. ಹಳಗನ್ನಡ ಮ ಎಂಬ ವಿಭಕ್ತಿ ಪ್ರತ್ಯಯದ ಹೊಸಗನ್ನಡದ ರೂಪ ಏನು ಅಂತ ಕ್ವಶನ್ಸ್ ಇದೆ. ಹಳೆಗನ್ನಡದಾಗ ಮ ಅಂತೇಳಿ ಸ್ಟಾರ್ಟ್ ಆಗ್ತದೆ. ಅದೇ ಹೊಸಗನ್ನಡದ ಪ್ರತ್ಯಯ ಪ್ರಥಮ, ಅಲ್ಲಿ ಮ ಅಂತ ಆಗ್ತಿತ್ತು, ಇಲ್ಲಿ ಪ್ರಥಮ ಉ, ಹೀಗಾಗಿ ಉ. ನಾಮಪದದ ಮೂಲ ರೂಪಕ್ಕೆ ನಾಮ ಪ್ರಕೃ ಏನಂತ ಕರೀತಾರೆ ಅಂತ ಕ್ವಶನ್ಸ್ನ ಇಲ್ಲಿ ಪ್ರಕೃತಿ ಅಂತ ಅಷ್ಟೇ ಕೊಡ್ತಾರೆ. ಆಪ್ಷನ್ಸ್ ಎರಡು ರೈಟ್ ಆನ್ಸರ್ ಆಗ್ತದೆ. ಕನ್ನಡದಲ್ಲಿ ಡ್ಯಾಶ್ ವಚನಗಳಿವೆ ಅಂತ ಕ್ವಶನ್ಸ್ ಇದೆ. ಎರಡು ವಚನ, ಒಂದು ಏಕವಚನ, ಬಹುವಚನ. ಅಷ್ಟು ಎಂಬ ಪದ ಮೊನ್ನೆ ಇದು ಕ್ವಶನ್ಸ್ನ ಕೇಳಿದ್ರು. ಅಷ್ಟು ಎಂಬ ಪದ ಡ್ಯಾಶ್ ವಾಚಕವಾಗಿದೆ ಅಂತೇಳಿ. ಇದು ಪರಿಮಾಣವಾಚಕ. ಪರಿಮಾಣವಾಚಕ ಮೇಲೆ ಒಂದು ಕ್ವಶನ್ಸ್ ಬಂದಿತ್ತಾ? ಅಷ್ಟು, ಇಷ್ಟು, ಹಲವು ಅವು ಏನು ಸೂಚಿಸ್ತಾವಪ್ಪ ಅಂದ್ರೆ ಪರಿಮಾಣಗಳನ್ನು ಸೂಚಿಸ್ತವೆ. ಅದೇ ಸಂಖ್ಯಾಗಳು ಬಂದು ಸಂಖ್ಯೆಗಳು ಬಂದವಪ್ಪ ಅಂದ್ರೆ ಈಗ ಒಂದು, ಎರಡು, ಈ ಥರ ಯಾವುದೇ ಒಂದು ಸಂಖ್ಯೆ ಬಂತಪ್ಪ ಅಂದ್ರೆ ಸಂಖ್ಯಾವಾಚಕ. ಓಕೆ, ನೆಕ್ಸ್ಟ್, ಕನ್ನಡದಲ್ಲಿ ಇಲ್ಲವೆಂದು ಇಲ್ಲವೆಂದು ಹೇಳಲಾಗುವ ಒಂದು ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕ್ವಶನ್ಸ್ ಇದೆ. ಪ್ರಥಮ ವಿಭಕ್ತಿನೇ ಇಲ್ಲ ಅಂತೇಳಿ ಹೇಳ್ತಾರೆ ಇಲ್ಲಿ. ಹೀಗಾಗಿ ಆಪ್ಷನ್ಸ್ ಒಂದು. ಇವುಗಳನ್ನು ಅನ್ಯ ಭಾಷೆಯಿಂದ ಸ್ವೀಕರಿಸುವುದು ಬಹಳ ವಿರಳ. ನಾಮಪದಗಳು, ವಿಶೇಷಣಗಳು, ಸರ್ವನಾಮಗಳನ್ನು ಅನ್ಯ ಭಾ ಅನ್ಯ ಭಾಷೆಯಿಂದ ಸ್ವೀಕರಿಸುವುದು ಬಹಳ ವಿರಳ. ನೀವು ಎಂಬುದು ಈ ರೂಪ ಅಂತ ಕ್ವಶನ್ಸ್ ಇದೆ ಇಲ್ಲಿ. ನೀವು ಎಂಬುದು ಮಧ್ಯಮ ಪುರುಷ ಬಹುವಚನ ರೂಪ.
ಮಮ್ಮಿಂಕೆಯದೋಳ್ ಎಂಬುದು ಈ ಪ್ರತ್ಯಯಗಳನ್ನು ತಿಳಿಸುತ್ತದೆ ಅಂತ ಕ್ವಶನ್ಸ್ ಇದೆ. ವಿಭಕ್ತಿ ಪ್ರತ್ಯಯಗಳನ್ನು ತಿಳಿಸುತ್ತದೆ. ಗೆ ಎನ್ನುವುದು ಡ್ಯಾಶ್ ವಿಭಕ್ತಿ ಪ್ರತ್ಯಯ. ಗೆ ಅನ್ನೋದು ಚತುರ್ಥಿ ವಿಭಕ್ತಿ ಪ್ರತ್ಯಯ. ಕೊಡಲಿಯಿಂದ ಕಡಿದನು, ಇದರಲ್ಲಿರುವ ವಿಭಕ್ತಿ ಯಾವುದು? ಕೊಡಲಿಯಿಂದ ಕಡಿದನು, ಕೊಡಲಿಯಿಂದ, ಇಂದ ತೃತೀಯ ಇಂದ ಅಂತೇಳಿ ಕರಿತೀವಿ. ಇದು ಹಳೆಗನ್ನಡದ ದ್ವಿತೀಯ ವಿಭಕ್ತಿ ಪ್ರತ್ಯಯ. ಹಳೆಗನ್ನಡದ ದ್ವಿತೀಯ, ಪ್ರಥಮ ಮ ದ್ವಿತೀಯ ಉಂ. ಹೀಗಾಗಿ ಎರಡು ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಕರೆಕ್ಟ್ ಆಗ್ತದೆ. ಪಂಚಮಿ ವಿಭಕ್ತಿಯ ಕೆಲಸವನ್ನು ಮಾಡುವ ಪ್ರತ್ಯಯ ಯಾವುದು ಅಂತ ಕ್ವಶನ್ಸ್. ಪಂಚಮಿ ಅಂದರೆ ತೃತೀಯ. ಇಲ್ಲಿ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಪಂಚಮಿ ದಶೆಯಿಂದ ಅಂತೇಳಿ ಕರಿತೀವಿ. ಪಂಚಮಿ ದಶೆಯಿಂದ ಅಥವಾ ತೃತೀಯ ಇಂದ ಅಂತ ಹೇಳಿ ಕೂಡ ನಾವು ಇಲ್ಲಿ ಆಪ್ಷನ್ಸ್ನ ಹಾಕ್ಬೇಕು ಕೊಟ್ಟಂಥ ಆಪ್ಷನ್ಸ್ ಪ್ರಕಾರ. ಈಗ ಯಾವುದಾದರೂ ಒಂದು ವಸ್ತುವಿನಿಂದ ಬಿಡುಗಡೆ ಹೊಂದುವುದು ಅಪಾದಾನ ಅಂತ ಹೇಳಿ ಕರಿತೀವಿ. ಅಧಿಕರಣದಲ್ಲಿ ಬರುವ ವಿಭಕ್ತಿ ಸಪ್ತಮಿ ಅಧಿಕರಣ ಅಂತ ಕರಿತೀವಿ. ಇವು ಕಾರಕಗಳು ಅಂತ ಬರ್ತವೆ. ವಿಭಕ್ತಿ ಪ್ರತ್ಯಯ ಒಳಗಡೆ ಕಾರಕಗಳನ್ನು ನೀವು ನೆನಪಿಟ್ಕೋಬೇಕಾಗ್ತದೆ. ಪ್ರಥಮ ಪುರುಷ ಬಹುವಚನ ಪ್ರತ್ಯಯ ಅರ್ ಅಂತೇಳಿ ಕರೀತಾರೆ. ಮಮ್ಮಿಂಕೆಯದೋಳ್ ಎಂಬುದು ಈ ಪ್ರತ್ಯಯಗಳನ್ನು ಹೇಳುತ್ತದೆ ಅಂತ ಕ್ವಶನ್ಸ್ ಇದೆ. ಮಮ್ಮಿಂಕೆಯದೋಳ್ ಅನ್ನೋದು ಇದು ವಿಭಕ್ತಿ. ನೋಡಿ ಎಷ್ಟು ಸಲ ಈ ಕ್ವಶನ್ಸ್ ರಿಪೀಟ್ ಆಗಿದೆ. ಅವಳು ಎಂಬುದು ಪ್ರಥಮ ಪುರುಷ ಏಕವಚನ ಅಂತೇಳಿ ಕರಿತೀವಿ. ಇದು ತದ್ದಿತ ಪ್ರತ್ಯಯ ಸೇರಿದ ಪದ ಸಿರಿತನ. ಕನ್ನಡದಲ್ಲಿ ಈ ವಿಭಕ್ತಿ ಪ್ರತ್ಯಯ ಪ್ರತ್ಯೇಕವಾಗಿ ಇಲ್ಲವೆಂದು ಹೇಳಲಾಗುತ್ತದೆ. ಪಂಚಮಿ ಪ್ರತ್ಯಯ ಪ್ರತ್ಯೇಕವಾಗಿ ಇಲ್ಲ ಎಂದು ಹೇಳುತ್ತದೆ. ಇದು ರೂಢನಾಮಕ್ಕೆ ಒಂದು ಉದಾಹರಣೆ. ಪಟ್ಟಣ. ಮಣಿಯಾಗ ಎಂಬಲ್ಲಿ ಇರುವ ವಿಭಕ್ತಿ ಪ್ರತ್ಯಯ ಮಣಿಯಾಗ ಸಪ್ತಮಿ. ಸಾರಿ, ಇದು ಮಣಿಯಾಗ, ಇದು ಏನಾಗ್ತದಪ್ಪ ಅಂದ್ರೆ ಮಣಿಯಲ್ಲಿ ಅಂತ ಆಗ್ಬೇಕಾಗಿತ್ತು, ಮಣಿಯಾಗ ಅಂತ ಆಗಿದೆ. ಇಲ್ಲಿ ಸಪ್ತಮಿ ಅಲ್ಲಿ ಅಂತೇಳಿ ಬರ್ತದೆ. ಇದು ಉತ್ತಮ ಪುರುಷ ಸರ್ವನಾಮಕ್ಕೆ ಉದಾಹರಣೆ ಅಂತ ಕ್ವಶನ್ಸ್ ಇದೆ. ನಾವು ಉತ್ತಮ ಪುರುಷಕ್ಕೆ, ಅದೇ ಏಕವಚನದಾಗ ನಾನು ಅಂತೇಳಿ ಬರ್ತದೆ. ಹಾವಾಡಿಗ ಇದೊಂದು ತದ್ದಿತ ಪ್ರತ್ಯಯ. ಕುಳ್ಳ ಕುಂಟ ಇವು ಏನಪ್ಪಾ ಅಂದ್ರೆ ಅಗಳೆ ಬಂದಿತ್ತಿದು ಅಂಗವೈಕಲ್ಯ ಅನುಸರಿಸಿ ನಾವೇನು ಕರಿತೀವಪ್ಪ ಅಂದ್ರೆ ಅನ್ವರ್ತಕ ನಾಮಗಳನ್ನು ಕರಿತೀವಿ ಅಂತೇಳಿ. ಕನ್ನಡದಲ್ಲಿ ಈ ವಿಭಕ್ತಿ ಪ್ರತ್ಯಯ ಇಲ್ಲ ಅಂದ್ರೆ ಪ್ರಥಮ ಇಲ್ಲ. ಮಧ್ಯಮ ಪುರುಷ ಸರ್ವನಾಮಕ್ಕೆ ಇದೊಂದು ಉದಾಹರಣೆ ಅಂದ್ರೆ ನೀನು. ನಲ್ಲ ಇದು ಒಂದು ಗುಣವಾಚಕ ಅಂತೇಳಿ ನಾವು ಇದನ್ನು ಕರಿತೀವಿ. ಕಣ್ಮಣಿ ಎಂಬುದು ಇದು ಬಹುರ್ವಿ ಸಮಾಸಕ್ಕೆ, ಸಮಾಸಕ್ಕೆ ರಿಲೇಟೆಡ್ ಸಾಕಷ್ಟು ವಿಡಿಯೋಗಳನ್ನು ಹಾಕಿದ್ದೀನಿ. ಲೈವ್ ಕ್ಲಾಸಸ್ ಒಳಗಡೆ ಯಾವ ಥರ ನೆನಪಿಟ್ಕೋಬೇಕು ಅಂತ ಹೇಳಿದ್ದೀವಿ, ನೋಡ್ಕೊಂಡಿರ್ಬೋದು. ಕೆಂದುಟಿ ಎಂಬುದರ ವಿಗ್ರಹ ರೂಪ ಇದು. ಕೆಂಪಾದ ಪ್ಲಸ್ ತುಟಿ ಕೆಂದುಟಿ ಅಂತೇಳಿ ನಾವು ಕರಿತೀವಿ. ಹೆದ್ದಾರಿ ಎಂಬಲ್ಲಿ ಕರ್ಮಧಾರೆಯ ಸಮಾಸ, ಹಿರಿದಾದ ಪ್ಲಸ್ ದಾರಿ ಹೆದ್ದಾರಿ. ಹ್ಮ್ ಮೈದಡವಿ, ಮೈದಡವಿ ಮೈಯನ್ನು ಅಂತೇಳಿ ಇಲ್ಲಿ ಬಿಡಿಸ್ತೀವಿ. ಅಲ್ಲಿ ದ್ವಿತೀಯ ವಿಭಕ್ತಿ ಬರ್ತದೆ. ಹೀಗಾಗಿ ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಹೆಬ್ಬಾಗಿಲು, ಇದು ಕೂಡ ಕರ್ ನೋಡ್ರಿ, ಇದು ಕೂಡ ರಿಪೀಟೆಡ್ ಕ್ವಶನ್ಸು. ಕರ್ಮಧಾರೆಯ ಸಮಾಸ, ಅಂಶಿ ಸಮಾಸಕ್ಕೆ ನಿದರ್ಶನ ಮುಂಬಾಗಿಲು. ಹ್ಮ್ ನೆಕ್ಸ್ಟು ಕನ್ನಡ ಪದದೊಡನೆ ಸಂಸ್ಕೃತ ಪದ ಸೇರಿ ಸಮಾಸ ಮಾಡಿದರೆ ಅದನ್ನು ಅರಿಸಮಾಸ ಅಂತೇಳಿ ನಾವು ಕರಿತೀವಿ. ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ಬಹುರ್ವಿ ಸಮಾಸ ಅಂತೇಳಿ ಕರೀತಾರೆ. ಹಿಂದಲೆ, ಕಡೆಗಣ್ಣು, ಈ ಪದಗಳು ಈ ಸಮಾಸಕ್ಕೆ ಉದಾಹರಣೆಯಪ್ಪ ಅಂದ್ರೆ ಅಂಸಿ ಸಮಾಸಕ್ಕೆ ಇವೆಲ್ಲವೂ ಉದಾಹರಣೆಗಳಾಗ್ತವೆ. ಆ ಕಲ್ಲು ಇದು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಇದು ಗಮಕ ಸಮಾಸಕ್ಕೆ ಉದಾಹರಣೆಯಾಗಿದೆ. ತೆಮರ್ ತೆಮರ್ಮರ್ಮ್ ಎಂಬ ಯಾವ ಸಮಾಸ ಅಂತ ಕ್ವಶನ್ಸ್ ಇದೆ. ಇಲ್ಲಿ ತತ್ಪುರುಷ ಸಮಾಸಕ್ಕೆ ಉದಾಹರಣೆ. ಈ ಕೆಳಗಿನವುಗಳಲ್ಲಿ ಯಾವುದು ಸಮಾಸ ರೂಪವಲ್ಲ? ಬೆಸಗೆ ಇದು ಸಮಾಸ ರೂಪ ಅಲ್ಲ. ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಯಾವುದು ಅಂತ ಕ್ವಶನ್ಸ್ ಇದೆ. ಬೆಳಗೊಡೆ. ಸಮಾಸವಾಗುವಾಗ ಪೂರ್ವಪದದಲ್ಲಿ ಸಂಖ್ಯೆ ಇದ್ದರೆ ನೋಡ್ರಿ, ಪೂರ್ವಪದದಲ್ಲಿ ಸಂಖ್ಯೆ ಇತ್ತಪ್ಪ ಅಂದ್ರೆ ಅದು ದ್ವಿಗು ದ್ವಿಗು ಸಮಾಸ. ತುದಿ ನಾಲಿಗೆ ಎಂಬಲ್ಲಿ ಇರುವ ಸಮಾಸ ಅಂಸಿ ಸಮಾಸ. ಕಾರಡವಿ ಎಂಬ ಸಮಾಸ ಪದದ ವಿಗ್ರಹ ರೂಪ ಕರಿದು ಪ್ಲಸ್ ಅಡವಿ. ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತೆ ಬೆಳಗೊಡೆ. ನಡುಮನೆ ಎಂಬುದು ಇದು ಅಂಸಿ ಸಮಾಸಕ್ಕೆ ಉದಾಹರಣೆ. ಪಂಚೇಂದ್ರಿಯ ಎಂಬುದು ಇದು ದ್ವಿಗು ಸಮಾಸಕ್ಕೆ ಉದಾಹರಣೆ ಆಗಿದೆ. ಈ ಥರ ಕ್ವಶನ್ಸ್ಗಳನ್ನು ಸಾಮಾನ್ಯ ಕನ್ನಡ ಎಕ್ಸಾಮ್ಸಲ್ಲಿ ನಾಳೆ ನಿಮ್ಗೆ ಕೇಳ್ತಿರ್ತಾನೆ. ಅದಕ್ಕೋಸ್ಕರ ಸಾಕಷ್ಟು ಕ್ಲಾಸಸ್ಗಳು ಮಾಡಿದ್ದೀನಿ. ಇನ್ನೊಂದು ಟೂ ಡೇಸ್ ಆಗ್ಬೋದು ರೀ. ಸ್ವಲ್ಪ ಹೊಲದಲ್ಲಿ ಕೆಲಸ ಇರೋದ್ರಿಂದ ಲೈವ್ ಕ್ಲಾಸಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಹಳ್ಳಿ ಒಳಗಡೆ ನೆಟ್ವರ್ಕ್ ಬರೋಂಗಿಲ್ಲ ನಮಗಲ್ಲಿ ಲ್ಯಾಪ್ಟಾಪ್ ಅದೇನು ತೊಗೊಂಡು ಹೋಗೋದಾಗಿಲ್ಲ, ನಾವು ಅಲ್ಲೇ ಇದ್ದೀವಿ. ಅದಕ್ಕೋಸ್ಕರ ಎರಡು ದಿನ ಕ್ಲಾಸಸ್ಗಳನ್ನು ಮಾಡೋಕ್ಕಾಗ್ತಾ ಇಲ್ಲ ಅಲ್ಲಿ. ಯಾವುದೇ ಒಂದು ರೀಲ್ಸ್ ಅಪ್ಲೋಡ್ ಮಾಡ್ಬೇಕಂದ್ರೂ ಅಲ್ಲಿ ಇಂಟರ್ನೆಟ್ ನನಗೆ ವರ್ಕ್ ವರ್ಕ್ ಆಗ್ತಿಲ್ಲ ಅಲ್ಲಿ ಫೈವ್ ಜಿ. ಅದಕ್ಕೋಸ್ಕರ ಮಂಗಳವಾರ ಬಿಟ್ಟರೆ ಬುಧವಾರಲಿಂತ ಹೊಳ್ಳಿ ಮತ್ತೆ ಲೈವ್ ಕ್ಲಾಸಸ್ಗಳನ್ನು ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿ ತನಕ ಚಾನಲ್ನ ಹಳೆ ವಿಡಿಯೋಗಳನ್ನು ನೋಡ್ತಾ ಇರಿ. ಧನ್ಯವಾದಗಳು.